ಹೆಣ್ಣು ಹುಟ್ಟಬಾರದು. ಹಡದ ತಪ್ಪಿಗಾಗಿ ತಂದೆ, ಹಡದ ತಪ್ಪಿಗಾಗಿ ತಾಯಿ ಕಣ್ಣೀರ ಸುರಿಸಬಾರದು.
ಯವ್ವ, ನನಗಂತ್ರು ವಯಸ್ಸಾಗಕ್ ಬಂತು. ನನ್ ಮಗನ್ ಲಗ್ನರ ಮಾಡಿದ್ರಾತು. ನಮ್ ತಮ್ಮನ ಮಗಳದ, ನಮ್ ತಮ್ಮನ ಸತ್ತೋದ, ನಮ್ ತಮ್ಮನ ಹೇಳ್ತಿನ ಸತ್ತೋದ್ಲು.
ಈಗ
ಅದಕ್ಕ ತಮ್ಮನ ಮಗ ಅದ, ಅವ್ರ ದೊಡ್ಡಪ್ಪ ಕಾಕಾನು ಎಂತ ಮನಿ ಕೊಡ್ತಾರ ಏನ. ಅದಕ್ಕ ನನ್ ಮಗಗ ಲಗ್ನ ಮಾಡ್ಬೇಕಂತ ಮಾಡೀನಿ. ನನಗ ವಯಸ್ಸಾತು. ಆ ಬಾಯಾಗರ ಹೆಟ್ಟಿ ಮೂರ ಮಧ್ಯಾಹ್ನ ನಿಗರ್ಕೊಂಡೋದ. ಇದ್ದೊಂದ್ ಮಗಂದು ಲಗ್ನ ಮಾಡ್ಲಿಲ್ಲ, ಹಲ್ಲ ನಿಗರ್ಕೊಂಡೋದ ಹಾಟೆ. ಮಗನ
ಯಾವ ಬೇ, ಏನ್ ಮಾಡತ್ತಿ ಬೇ?
ಬಾರಯಪ್ಪ, ಇಲ್ಲೇ ಅಡಿಗೆ ಮಾಡಕತ್ತೀನಿ ಬಾ.
ಏ, ನಾನು ಹೊಟ್ಟೆ ಎಷ್ಟೈತೆ, ನೀ ಏನು ಮಾಡಿಲ್ಲ ಇನ್ನ.
ಬಾರಯಪ್ಪ, ಇಲ್ಲ ಅನ್ನಕ್ಕಿಟ್ಟಿನ್ ಬಾ.
ಹೌದಾ?
ಅನ್ನ ಕುದಿಯಕತ್ತೈತಿ.
ಯಾವ ಬೇ, ನಾ ಈಗ ಐತಲ್ಲ, ಇಲ್ಲಿ ಬಾಲಾಜಿ ಶುಗರ್ ಫ್ಯಾಕ್ಟ್ರಿ ಒಳಗ ನನಗೊಂದ್ ಕೆಲಸ ಸಿಕ್ಕೈತಿ.
ಹ್ಮ್ ಹ್ಮ್
ಏಳೆಂಟು ಸಾವಿರ ರೂಪಾಯಿ ಪಗಾರ ಕೊಡ್ತಾರಂತ.
ಹ್ಮ್
ನಾ ಇನ್ ದಿನ ಮನಿಗ್ ಬರೋದಾಗುತ್ತೆ ನಿಲ್ ಗೊತ್ತಿಲ್ಲ, ಆದ್ರೆ ನಿಧಿಗೆಟ್ ಕೆಲಸ ಮಾಡ್ತೀನಂತ.
ಹ್ಮ್
ಆ ಏಳೆಂಟು ಸಾವಿರ ರೂಪಾಯಿ ಪಗಾರ ಕೊಡ್ತೀನಿ ಅಂತ ಮಾತಾಡ್ಯಾರ.
ಹೌದಾ ಯಪ್ಪ? ಎಷ್ಟ್ ದಿನಕ್ಕೆ ವಾರದಾಗ ಎಷ್ಟ್ ಸತಿ ಬರ್ತೇಯಪ್ಪ?
ಯವ್ವ, ಹಿಂಗ ಹೆಂಗ್ ಹೇಳ್ಬೇಕು ಬೇ? ಅವ್ರು ಒಂದೊಂದ್ ದಿವ್ಸ ನೈಟ್ ಡ್ಯೂಟಿ ಮಾಡಂದ್ರ ನೈಟ್ ಡ್ಯೂಟಿ ಮಾಡ್ತೀನಿ. ಮತ್ತ ನಮ್ಮ ಮನಿ ಪರಿಸ್ಥಿತಿ ಬಾಳ ಕೆಟ್ಟ ಹೋಗೈತಿ. ನೀವು ಇರೋದ ನನಗೊಬ್ಬ ತಾಯಿ ಅದಿ, ನಿನ್ನ ನಾ ಜೋಪಾನ ನೋಡ್ಕೋಬೇಕಾಯ್ತು, ನಂದು ಕರ್ತವ್ಯನ ಐತಿ.
ಯಪ್ಪ, ಒಂದ್ ಮಾತ್ ಕೇಳ್ತೀನಿ, ತಪ್ಪು ತಿಳ್ಕೊಬೇಡ.
ಏನ್ ಬೇ?
ಆ, ನೀನು ವಯಸ್ ಬಂದ್ ಮಗ ಅದಿ, ಮತ್ತ ನಿನಗೊಂದ್ ಲಗ್ನ ಮಾಡ್ಬೇಕಂತ ಮಾಡೀವಿ, ಹೆಂಗ?
ಯವ್ವ, ನೀ ಅದ್ರ ಸುದ್ದಿ ತೆಗ್ಯಾಕ್ ಹೋಗ್ಬೇಡಿ ಈಗ. ಅದನ್ನ ಮುಂದ್ ನಾ ಎಲ್ಲ ವಿಚಾರ ಮಾಡ್ತೀನಿ ಅಂತ. ಈಗ ನಾನು ಬಡಗನ ಅಡಿಗೆ ಮಾಡ್ತೀನಿ ಹೇಳ ನನಗ.
ಯಪ್ಪ, ಹಂಗ ಯಾಕ್ ಮಾಡ್ತೀಯಪ್ಪ? ಊಟಕ್ ಬಾ.
ಬೇ, ನಂದು ಅರ್ಜೆಂಟ್ ಟೈಮ್ ಆಯ್ತು.
ಇಲ್ಲಿ ಬಾರಯಪ್ಪ, ಊಟ ಮಾಡ್ಬಾರ ಬಾ.
ಈಗ ಈಗ ಇಲ್ಲ, ಕೇಳಿಲ್ಲ.
ಏ ಬಾರಯಪ್ಪ.
ನಾನು ಊಟ ಮಾಡ್ತಿದ್ದೆ, ನಂದು ಊಟದ ಇಂಪಾರ್ಟೆಂಟ್ ಅಲ್ಲ. ಈಗ ನೈಟ್ ಡ್ಯೂಟಿ ಮಾಡ್ತೀನಿ ನಾನು ಹೋಗಿ.
ಹ್ಮ್ ಹ್ಮ್
ನೈಟ್ ಡ್ಯೂಟಿ ಮಾಡಿ ಕೆಲಸ ಒಟ್ಟ ನಿನ್ನ ಜೋಪಾನ ನೋಡ್ಕೋಬೇಕು ನಾ.
ಹ್ಮ್
ನಾಪಕ್ರು ಇದ್ದಾಗ ಹೋಗ್ಬಿಟ್ಟ ನಿನ್ ಜೋಪಾನ ನೋಡ್ಕೋ ಕರ್ತವ್ಯ ನಂದೈತಿ.
ಹ್ಮ್
ನೀ ಆರಾಮಾಗಿ ಒಟ್ಟು ಕುಂದ್ರದ್ ಮಾಡು. ನಾ ಇನ್ಯಾಕ ವಾರ ರೊಕ್ಕ ಗಳಿಸ್ಲಿಕ್ಕಂದ್ರೂ ಪರವಾಗಿಲ್ಲ.
ಹ್ಮ್
ಮಂದಿ ಮನಿ ನೀ ಒಟ್ಟು ಏನಾರ ಬಗ ಇಟ್ಕೊಂಡು ಪಲ್ಯ ಮಾಡಿ ಯಾಕ ನನಗೊಂದ್ ಇಟ್ಕೊಡ್ರಿ, ನಿನಗೊಂದ್ ಇಟ್ಕೊಡ್ರಿ ಅಂತ ಮಂದಿ ಮನೆಗೆ ಒಟ್ಟ ಹೋಗ್ಬೇಡ.
ಹ್ಮ್
ನಾನ್ ನಿನಗೆಲ್ಲ ದುಡಿದು ತಂದು ಹಾಕೋ ಜವಾಬ್ದಾರಿ ನಂದೈತಿ.
ಹ್ಮ್
ನೀ ಮಾತ್ರ ಮಂದಿ ಮನೆಗೆ ಹೋಗ್ಬೇಡ.
ಯಪ್ಪ, ನನಗ ವಯಸ್ಸ ಹಂಗ ಯಾಕೆ ಮಾಡ್ತೀಯಪ್ಪ?
ನಾನು ಮರ್ಯಾದೆ ತೆಗಿಯಕತ್ತೀನಿ ನೀನು.
ನನ್ ಕೈಯೇ ವಯಸ್ಸಾಗೈತೆಪ್ಪ, ಕೈ ಕಾಲು ಎಲ್ಲ ಹಿಡ್ಕೊಳಕತ್ತ, ನನ್ನ ದಗದನ ಮಾಡಕ್ ಬರ್ಲಾಗೈತೆ ಅಪ್ಪ.
ಅಥವಾ ನಂದು ಟೈಮ್ ಬಾಳ ಆಗಕತ್ತೈತಿ ಈಗ.
ಹ್ಮ್
ನಾ ಹೋಗಿ ಬರ್ತೀನಿ ಅಂತ, ನಾ ಮತ್ ಮನೆಗೆ ಬರ್ತೀನಿ ಅಂತ ಊಟ ಮಾಡಾಕ ಬರ್ತೀನಿ.
ಹಂಗ ಯಾಕೆ ಮಾಡ್ತಿ? ಬಾರಯಪ್ಪ, ಬಾರ.
ಬೇ, ನಾ ಬರ್ತೀನಿ ಅಂತ ಹೇಳಿ.
ಹ್ಮ್ ಆಯ್ತಪ್ಪ. ನಮ್ ತ ನಮ್ಮ ತಮ್ಮನ್ನ ಮಗದ ನಮ್ ತಮ್ಮ ಸತ್ತಾನ, ನಮ್ ತಮ್ಮನ್ ಹೇಳ್ತೇನೆ ಸತ್ತಾನ. ನನ್ ಮಗ ಅವ್ರ ಮಗ ತಾಕ ಹೋಗ್ತೀನಿ, ನಮ್ ಸಸಿ ತಾಕ. ಆಕಿ ಆಕಿನ್ನ ತಗೋಬೇಕಂತ ಮಾಡೇನ್ರಿ ನಮ್ ತಮ್ಮನ್ ಮಗಗ. ನೋಡಮ್ಮ ಹೋಗ್ತೀನಿ. ಮುದ್ಕವ ಮುದ್ಕವ
ಬಾರ ಅತ್ತಿ ಬಾ, ಯಾಕ ನಮ್ಮ ಮನಿ ಕಡೆ ಬಂದಿಯಲ್ಲ?
ಏನೇನ
ಬಾ ಅತ್ತಿ, ಕೂಡ್ ಕೂಡ್ ಗತ್ತ ಕೂಡತ್ತಿ.
ಇಲ್ಲ ಬಿಡ.
ಇಲ್ಲ ಹೇಳತ್ತಿ, ಕೂಡು ಕೂಡು.
ಹ್ಮ್ ಏನ್ ಮಾಡಕತ್ತಿ? ಏನ್ ನಡ್ದೈತಿ ಕೆಲಸ?
ಏನ್ ಮಾಡ್ಲಿ ಅತ್ತಿ, ಒಬ್ಬಾಕೆ ಇದೀನಿ ನಾನು, ಒಬ್ಬಾಕೆ ಇರ್ತೀನಿ, ಏನ್ ಮಾಡ್ಲಿ, ಸುಮ್ಮ ಕುಂತಿದೆ.
ಹೌದಾ? ಮತ್ತ ಎಲ್ಲಾರ ನಡ್ಯಾರ ನಿಮ್ ಕಾಕ ದೊಡ್ಡಪ್ಪ?
ಇಲ್ಲ ಅತ್ತಿ, ಮೊದ್ಲ ಮೊದ್ಲ ಪರದೇಶ ಮಗಳತ್ತಿ ನಾ, ಯಾರು ನೋಡ್ತಾರ ಅತ್ತಿ ನನಗೆ ಹೇಳ್ಬಿಡು.
ಇಲ್ಲ ಬಿಡವ್ವ, ಅಳಬೇಡ ಬಾ ಇಲ್ಲಿ, ಅಳಬೇಡ ಬಾ.
ನೀ ಅತ್ತಿ ಹೇಳತ್ತಿ,
ನಿನಗೊಂದು ಮತ್ತ ನನ್ನ ಮಗ ಅದನ್ನ ಮಾಡ್ಕೊಂತೇನ
ನೀ ಹೆಂಗಂತಿ ಅತ್ತಿ, ನೀ ಹಂಗೆ ಮಾಡ್ತೀನಿ ಅತ್ತಿ.
ನೋಡವ್ವ. ನೀನು ಮನೆನಾಕಿನ ಆತಿ, ಒಂದ್ ಸ್ವಲ್ಪ ಕಳ್ಳು ಬಳ್ಳಿ ಒತ್ತುತ್ತ ಒಂದ್ ಸ್ವಲ್ಪ ಮಾಡ್ಕೊಂಡ್ಬಿಟ್ರೆ ಚಲೋ ಆಗತ್ ನೋಡವ್ವ.
ಆಯ್ತು ಅತ್ತಿ, ನೀ ಹೆಂಗಂತಿ ಹಂಗ ಅತ್ತಿ.
ಈಗ ಹೊರಗಿನ ಮಂದಿನ ತೆಗದ್ರ ಬಾಳ ಸುಮಾರು ಇರ್ತಾರೇವ. ಅದಕ್ಕ ನೀನು ಒಂದಿಟ್ಟು ಕಳ್ಳು ಅಂತೆ ಬರ್ತೈತಿ, ಅದಕ್ಕ ನೋಡ್ಕೊಂತಾಳ. ನನಗೂ ವಯಸ್ಸಾಗ್ಯಾವು, ಕೈ ಕಾಲು ಎಲ್ಲ ಬ್ಯಾನಾಗ್ಯಾವು. ನನ್ನ ಮಗನು ಅಲ್ಲಿ ಏನ ಯರಗಲ್ಲು ಸಕ್ರಿ ಫ್ಯಾಕ್ಟ್ರಿ ಅಂತವ ಅದು, ಅದ್ರಾಗ ಏಳ್ ಎಂಟ್ ಸಾವಿರ ರೂಪಾಯಿ ಪಗಾರ ತಗೊಂತಾನ, ಮಾಡ್ಕೊಂಡ್ ಬರ್ತೀಯ?
ಆಯ್ತು ಹೇಳತ್ತಿ, ಮಾಡ್ಕೋತೀನಿ ತಗೋ ಅತ್ತಿ. ನಾನು ನಿನ್ ಸೇಮ್ ನಮ್ಮ ಅವ್ವ ಹೆಂಗಿದ್ಲ ಹಂಗ ನೋಡ್ಕೋತೀನಿ ತಗೋ ಅತ್ತಿ.
ಹ್ಮ್ ಆಯ್ತ, ಹೋಗ್ ಬರ್ತೀನಿ.
ಆಯ್ತು ಹೋಗ್ ಬಾ ಅತ್ತಿ.
ಹ್ಮ್ ನಿಮ್ ಮಗಗ ಫೋನ್ ಹಚ್ತೀನಿ, ಒಂದಿಟ್ಟು ಫೋನ್ ಕೊಡ್ರಿ, ಫೋನ್ ಇಲ್ಲಿ ಕೊಡ್ರಿ. ಹಲೋ ಹಲೋ
ಹಲೋ, ಯಾರು ಮಾತಾಡತ್ತೀರಿ?
ಹಲೋ ಯಪ್ಪ, ನಿನ್ ನಿಮ್ ತಾಯಿ ಯಪ್ಪ, ನಿಮ್ಮ ಅವ್ವ ನಾನು.
ಏ ಹೇಳ್ಬೇ, ಯಾಕೆ ಬಾಳ ನಾನೇ ಫೋನ್ ಹಚ್ಬೇಕಂದಿದ್ದೆ, ನಂದು ರಿಚಾರ್ಜ್ ಖಾಲಿ ಆಗಿತ್ತು. ಹಿಂಗ
ಯಾಕಪ್ಪ ಈ ವಾರದಾಗ ಬರ್ಲೇ ಇಲ್ಲ ನಮ್ಮ ಅಪ್ಪ ನನ್ ನೋಡಕ?
ಇಲ್ಲಿ ಬ- ಬರ್ತಿದ್ದ ನೈಟ್ ಡ್ಯೂಟಿ ಮಾಡಿ ಮಾಡಿ ಕೆಲಸ ರಗಡ್ ಸುಸ್ತಾಗಿತ್ತು. ಇವತ್ತು ಮುಂಜಾನೆ ಸುಂಟಿ ಮಕ್ಕೊಂದಿದ್ದೆ. ಈ ಬಸ್ತಿ ಬಸ್ಸಿ ಬರತ್ತೀನಿ, ನಿಮ್ಗೆ ಏನಾರು ತಿನ್ನಕ್ ಬರ್ಲಿ ಮತ್ತೆ?
ಏ ಏನು ಬೇಡಪ್ಪ, ಏನು ಬೇಡ, ಹಂಗ ಬಾ.
ಹ್ಮ್, ಸರಿ ಆಯ್ತು, ಬರ್ತೀನಿ, ಬಸ್ತಿ ಬಸ್ಸಿ ಬರ್ತೀನಂತ.
ಹ್ಮ್ ಆಯ್ತ,
ಅಮ್ಮ
ಪುಣ್ಯ ಬರ್ಲಪ್ಪ ನಿನಗ ಫೋನ್ ಹಚ್ಚಿಕೊಟ್ಟಿದ್ದಕ್ಕ.
ಅಮ್ಮ
ಏನಪ್ಪ ಬಂದೆ, ಬಾ ಬಾ.
ಬಂದ. ರಗಡ್ ರಗಡ್ ಆಗೈತಿ, ಇನ್ನೂ ಟಿಕೆಟ್ ಟಿಕೆಟ್ ಡ್ಯೂಟಿ ಮಾಡಿ ಮಾಡಿ ರಗಡ್ ರಗಡ್ ಆಗೈತಿ ನೋಡ ನನಗೆ.
ಕುಂದ್ರ ಕುಂದ್ರ ಯಪ್ಪ ಕುಂದರು. ಮತ್ತ ನಿಮ್ಮ ಅಮ್ಮನ ಮಗಳ ಅದ ಮಾಡ್ಕೊಂತಿದೇನ್?
ಅಲ್ ಬೇ, ನನಗೆ ಈಗಲ್ಕೆ ಯಾಕೆ ಮದ್ವಿ ಮಾಡೋ ಚಿಂತೆ ಮಾಡತ್ತೀದಿ? ನಾ ಮದ್ವಿನ ಬ್ಯಾಡ ಈಗ ಸದ್ಯಕ್ಕೆ, ಸುಮ್ಮ ದುಡತ್ತೀನಿ. ಈಗ ಎರಡ್ ಸಾವಿರ ರೂಪಾಯಿ ನಮ್ ಜೀವನ ನಡ್ದೈತಿ, ಹಿಂಗ ನಡೆಸ್ಬಿಡುಂತು, ಯಾಕೆ ಚಿಂತೆ ಮಾಡಮ್ಮ?
ನಿನ್ ಜೀವನ ನೀನ್ ನೋಡ್ಕೊಂಡ್ರೆ ಹೆಂಗಪ್ಪ? ನಿಮ್ ತಾಯಿ ಜೀವನ ನೋಡು, ನನಗೂ ಕೈ ಕಾಲು ಹಿಡ್ಕೊಂಡಪ್ಪ. ನನಗ ಅಡಿಗೆ ಮಾಡಕ್ ಆಗಲ್ಲ, ಪುಣ್ಯ ಬರ್ತ ಮಾಡ್ಕೊಂತೀರಿ. ನಿಮ್ಮ ಮಾವನ್ ಮಗಳಪ್ಪ ಎಲ್ಲಿ ತೋದಿಲ್ಲ, ಕಳ್ಳು ಬಳ್ಳತ್ತ. ಅದಕ್ಕ
ಬೇ, ಈ ತರ ಮಾತಾಡಿ ನಾ ಏನು ಹೇಳ್ಬೇಕು?
ಏನ್ ಮಾಡ್ಲಪ್ಪ, ನನ್ ಪರಿಸ್ಥಿತಿ ನೋಡ್ಕೊ ಒಂದ್ ಸ್ವಲ್ಪ.
ಆಯ್ತವ, ನೀನು ಕುಟ್ಟಿಗೆರ ಕೊಟ್ರೆ ಮದ್ವಿ ಮಾಡ್ಕೊಂತೀನಿ, ನೀನು ಕುಂಟಿಗೆರ ಕೊಟ್ರು ಆಕಿಗೆ ತಾಳಿ ಕಟ್ತೀನಿ. ನೀನು ಸೊಟ್ಟಾಗಿದ್ದಕ್ಕಿಗೆರ ಕೊಡು, ನೆಟ್ಟಾಗಿದ್ದಕ್ಕಿಗೆರ ಕೊಡು, ನೀ ಒಟ್ಟು ಯಾರನ್ನ ತೋರಿಸ್ತೀನಿ ನೋಡು, ಅವ್ರಿಗೆ ಮುಚ್ಚೊಂದ್ ತಾಳಿ ಕಟ್ಬಿಡ್ತೀನ.
ಹ್ಮ್ ಆಯ್ತಪ್ಪ, ಮಾಡ್ಕೊಂತೀವಿಲ್ಲ.
ಆಯ್ತ, ನಿನ್ನ ಇಷ್ಟನೇ ನನ್ನ ಇಷ್ಟ. ಮತ್ ನಿನ್ಕಿನ ಹೆಚ್ಚಿನ ನನಗ ಏನೈತಿ? ನೀ ಯಾರನ್ನಾರ ತೋರಿಸು, ಕರ್ರಾಗಿದ್ದಕ್ಕಿನಾರ ತೋರಿಸು, ಇಲ್ಲ ಬೆಳ್ಳಗಿದ್ದಕ್ಕಿನಾರ ತೋರಿಸು. ನಾ ಒಟ್ಟು ಈಕಿನಾರ ಮದ್ವೆ ಹೋಗ್ತೀನ, ಇಲ್ಲ ನೀ ಯಾರನ್ನ ತೋರಿಸು ಈಕಿನ ಮದ್ವೆ ಹೋಗ್ತೀನ.
ಏ ಬೇಡಪ್ಪ, ನಮ್ಮ ತಮ್ಮನ ಮಗ ಅದ ಬಾರೇನಪ್ಪ, ಆಕಿನ ಲಗ್ನ ಆಕತ್ ನೀನ.
ಆಯ್ತಮ್ಮ, ನಿನ್ನ ಇಷ್ಟನೇ ನನ್ನ ಇಷ್ಟ. ಮತ್ತೇನು, ನೀನೇ ಇರೋಳು ನನಗೊಬ್ಳೆ. ಆಯ್ತಮ್ಮ, ಆಗ್ಲಿ.
ಹ್ಮ್ ಆಯ್ತಪ್ಪ, ನಾಳೆ ಮಾಡಮಪ್ಪ ನಿನ್ ಲಗ್ನ ಆಗು.
ಸರಿ ಅಮ್ಮ, ಸರಿ.
ಹ್ಮ್ ಈಗ ನನ್ನ ಮಗನ್ ಮದ್ವೆ ಮಾಡ್ತೀನ್ರಿ, ಎಲ್ಲಾರು ಅಕ್ಕಿ ಕಾಳಾಕ್ರಿ.
ಸಂಚಾರೇ ಅಧರ ರುಚಿತ ಮಧುರಿತ ಭಗ ಸುಧನ ಕನಕ ಪ್ರಶಮ ನಿರತ ಬಾಂಧವ್ಯೇ ಮಾಂಗಲ್ಯೇ ಮಮ ತವ ಸಂಸಮದ ಶಶತ ಮುದ ಮನ ಸುಖ ಸುಮನ ಇವ ಸುಸುತ ಸಹಿತ
ನಂತರ.
ಮಮ್ಮಿ
ಏ ಬರ್ರಿ ಬರ್ರಿ, ಎತ್ತನೆ ಕಿರಿಕಿರಿ ಮಾಡ್ಕೋತ ಬರ್ತೀರಿ ನೀವು.
ಮಮ್ಮಿ ಮಮ್ಮಿ ಪಪ್ಪ ಎಲ್ಲಿಗೆ ಹೋಗ್ಯಾನ?
ನಿಮ್ ಪಪ್ಪ ಎಲ್ಲಿಗೆ ಹೋಗ್ತಾನೋ? ಕಂಪ್ನಿಗೆ ಹೋಗಲ್ಲ ಈಗ್ಲಿಂತ.
ಅಣ್ಣ ಅಣ್ಣಗ ನನಗ ಫೋನ್ ಕೊಡ ಮಮ್ಮಿ, ಗೇಮ್ ಆಡ್ತೀವಿ.
ಏ ಕೊಡಲ್ಲ ಕೊಡಲ್ಲ, ನನ್ ಕೆಲ್ಸ ಐತಿ, ಹೋಗ್ರಲ್ಲಿ. ನಿಮ್ಮ ಅಮ್ಮ ಮೂಲೆ ಕುಂತಿರ್ತಾಳ ನೋಡ್, ಹೋಗ್ರಲ್ಲಿ.
ನಮ್ ಪಪ್ಪ ಇದ್ರು ಕೊಡ್ತಿದ್ದೆ, ನೀ ಕೊಡಲ್ಲ. ಅಜ್ಜಿ ಸಾಕೋತಿನ.
ಏ ಕೊಡಲ್ಲ, ಹೋಗ್ರಿ.
ಅಜ್ಜಿ
ಬರ್ರಿ ನಮ್ಮಕ್ಕ, ಬರ್ರಿ ಕುಂದರ್ರಿ.
ಅಜ್ಜಿ, ಮಮ್ಮಿ ಬೈದ್ ಕಳ್ಸಿದ್ಲ ನನಗ.
ಯಾಕ?
ಫೋನ್ ಕೊಡಂದ್ರ ವಲ್ಲೆ ಅಂತ ಅಂದ್ಲು.
ಯವ್ವ, ಈ ಸಣ್ಣ ವಯಸ್ಸಿನಾಗ ಫೋನ್ ನೋಡ್ಬಾರ್ದು ನೀವು. ನೀವು ಅಲ್ಲಿ ಸಾಲಿಂದ ಬಂದ್ರಿ, ಊಟ ನೀರು ಮಾ ಕುಡ್ದೇನ?
ಇಲ್ಲ ಅಜ್ಜಿ.
ಯಾಕೆ ಯಪ್ಪ?
ನೀ ಕತಿ ಯಾರ?
ಕತೆಯಾರ ಇದು ಕತಿ ಹೇಳು.
ಕತಿ ಹೇಳಜ್ಜಿ.
ಕತ್ತಿಯಾರ ಸಾಂಗಾರ ಆಡ್ಸಿದ್ರ ಊಟ ಮಾಡ್ತೀವಿ, ಇಲ್ಲಿಕ್ ಮಾಡಲ್ಲ ನಾವು.
ಹೌದಾ ಯವ್ವ?
ಹ್ಮ್.
ಕೈ ಇಡ್ರಿ ಹಿಂಗ ಕೈ. ಅತ್ತಿ ಕಡಿಗೆ ಬತ್ತಿ ಕಡಿಗೆ ಬಾನೋರ್ ಬಸನೋರ್ ಪಂಚಂ ಪಕಡಂ ನೆಲು ಕಟ್ಟಿ ಹನುಮ ದಾಸರ ಧರ್ಮ ತಿಪ್ಪಿ ಮೇಲೆ ಕೋಳಿ ರಗುತ್ತ ಬೋಳಿ ಜೀಜುಟುಕ್ ಎಮ್ಮೆ ತುಟುಕ್. ಸುಟ್ ಬೇಕಾ ಸಕ್ಕರೆ ಬೇಕಾ? ಸಕ್ಕರೆ ಇಂದಾಲಿ. ಅತ್ತಿ ಕಡಿಗೆ ಬತ್ತಿ ಕಡಿಗೆ ಬಾನೋರ್ ಬಸನೋರ್ ಪಂಚಂ ಪಕಡಂ ನೆಲು ಕಟ್ಟಿ ಹನುಮ ದಾಸರ ಧರ್ಮ ತಿಪ್ಪಿ ಮೇಲೆ ಕೋಳಿ ರಗುತ್ತ ಬೋಳಿ ಜೀ ಜುಟುಕ್ ಎಮ್ಮೆ ತುಟುಕ್. ಸಕ್ಕರೆ ಬೇಕಾ ಶುಂಠ ಬೇಕಾ?
ಅಂಟಬೇಕು.
ಶುಂಠ ಬೇಕಾ?
ಹ್ಮ್.
ಹಾ, ಇಂದಾನೆ.
ಅದು ಹಿಂದ್ ಯಾಕ್ ಇಟ್ಕೋಬೇಕ? ಈ ಮುಂದ ಇಡ್ತೀನಿ ನಾನು.
ಏ ಇಲ್ಲ, ಹಿಂದ್ ಇಟ್ಕೋಬೇಕು ನಿನಗೆಲ್ಲ ತೇಲ ಸಣ್ಣ ಇರ್ತಿರ್ತೀವಿ.
ಹಿಂದ್ ಹೆಂಗ್ ಇಟ್ಕೋಬೇಕು? ಕೈ ಬ್ಯಾನ್ ಆಗುತ್ತ.
ಇಲ್ಲ, ಬ್ಯಾನಗಲ್ ತೋರ.
ಹ್ಮ್.
ಆ, ಕೈ ಕೈಯಿಂದ ಇಟ್ರೆ
ಬಾಕಲ್ ಸಂದ್ಯಾಗಿಟ್ಟೆ.
ಬಾಕ್ಲೇನ್ ಕೊಡ್ತು?
ಚಕ್ಕಿ ಕೊಡ್ತ.
ಶೆಕೆ ಏನ್ ಮಾಡಿದ್ರಿ?
ಒಲಿಗೆ.
ಏನ್ ಮಾಡಿದ್ರಿ?
ಒಲಿಗೆ ಹಾಕಿದ್ ಒಲಿಗೆ.
ಒಲೆ ಏನ್ ಕೊಡ್ತು?
ಒಲಿ ಬೂದಿ ಕೊಡ್ತು.
ಬುಡಿ ಏನ್ ಮಾಡಿದ್ರಿ?
ತಿಪ್ಪಿಗೆ ಚೆಲ್ಲಿದ್ವಿ.
ತಿಪ್ಪಿ ಏನ್ ಕೊಡ್ತು?
ತಿಪ್ಪಿ ಗೊಬ್ಬರ ಕೊಡ್ತು.
ಗೊಬ್ಬರ ಏನ್ ಮಾಡಿದ್ರಿ?
ಗೊಬ್ಬರ ಹೊಲಕ್ ಹಾಕ್ಬೇಕಂತ ಮಾಡಿದ್ವಿ. ಅದ ಹಾಕ್ಬೇಕ ಬ್ಯಾಡ ಅಂತ ನಿನ್ ಕೇಳ್ಬೇಕಂತ ಹಾಕ್ಬೇಕ.
ಏ, ಹಾಕ್ಬೇಕ ಯವ್ವ.
ಯಾಕಜ್ಜಿ?
ಹಾಕ್ಬೇಕು ನೀನು. ಹೊಲಕ್ಕ ಹಾಕಿದ್ದಿಲ್ಲ ಗೊಬ್ಬರ, ಅದು ಚಲೋ ಬೆಳೆ ಕೊಡ್ತದ ಗೊತ್ತನ?
ಹ್ಮ್. ಹೌದೇನಜ್ಜಿ?
ಹ್ಮ್, ಎದಕ್ ಹಾಕಿದ್ ನೀನು?
ನಾ ಹಾಕಿಲ್ಲ ಅಜ್ಜಿ, ನಿನ್ ಕೇಳ ಹಾಕಿದ್ರ ತಂದ್ ಬಿಟ್ಟಿನಜ್ಜಿ, ಇಲ್ಲ ಕೇಳ ಕೂತೀನಿ.
ಹೌದಾ? ಚ ಹೌದಾ?
ಹ್ಮ್.
ಆಯ್ತಾ, ಚಂದ ಆಟ ಆಡೋಣ.
ಹ್ಮ್.
ಹ್ಮ್, ಹೋರಿ.
ಈಕಿನ ಈಕಿನ ಏ ಏನ್ ಮಾಡತ್ತೆ ಈಕಿನ?
ಏನೂ ಇಲ್ಲ, ಫೋನ್ ನೋಡ್ಕೋತ ಕುಂತಿದ್ದೆ ಸುಮ್ಮ.
ಏಯ್, ಬರೇ ಫೋನ್ ನೋಡ್ತೇನೆ, ನಿನ್ಗೊಂದ್ ಒಳ್ಳೆ ಸುದ್ದಿ ತಂದಿನ ಬಾಯಿಲಿ.
ಏನ್ ಹೇಳ?
ಏ ಜಲ್ದಿ ಬಾ ಬಾ ಬಾ.
ಬಂದ್ ಬಂದೆ.
ಆಯ್ತಲ್ಲ, ನಾ ಕಂಪ್ನಿಯಾಗ ಕೆಲಸ ಮಾಡುತ್ತೆ ಅಂತ ಹೇಳತ್ತಿದ್ನಲ್ಲ, ಏ ನನಗ ಒಂದ್ ಒಳ್ಳೆ ಅವಕಾಶ ಕೊಟ್ಟಾರ.
ಹ್ಮ್.
ನನ್ ಕೆಲ್ಸ ನೋಡಿ ಕೆಲಸ ಫಿದಾ ಆಗ್ಬಿಟ್ಟಾನ.
ಯಾರು?
ಆ, ನಮ್ ಕಂಪ್ನಿ ಮಾಲಕ ಅವ ಐತಲ್ಲ, ನನಗ ಸಿ ಒ ಹುದ್ದೆ ಕೊಟ್ಬಿಟ್ಟಾನ.
ಏ ಮೇಕವ್ವ, ಒಂದು ಚರಿಗೆ ನೀರ್ ತಂಬರು ಕುಡಿಯಾಕ.
ನಾ ಇಲ್ಲಿ ಸ್ವಲ್ಪ ಕೆಲ್ಸ ಐತಿ, ಜಲ್ದಿ ಹೋಗಿ ಬರ್ತೀನಿ. ನನ್ಗೊಂದು ದೋಸ್ತ ಪಾರ್ಟಿ ಕೊಡ್ಸ್ಬೇಕು, ನಾ ಇದ ಖುಷಿಯಾಗ ಹೋಗಿ ಬರ್ತೀನಿ ಜಲ್ದಿನ.
ಆಯ್ತ್ ತಗೋ. ಈಕಿ ಅಂತರು ಬರೀ ನೀರ್ ನೀರ್ ನೀರ ಅಂತಾಳ ಯಾವಾಗ ನೋಡಿದ್ರು. ತಡೆ ತಡೆ, ನಿನಗಂತ್ರು ನೀರ್ ತಂದ್ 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 ಸಾಕಾಗ್ಬಿಟ್ಟೈತ್ ನನಗಂತ್ರು.
ತಗೊಂಬಾರವು.
ಏ, ಆಯ್ತ್ ತಗೋರಿ ಯವ್ವ, ನೀರ್ ಕುಡಿ ತೋ.
ಹಂಗ್ಯಾಕ್ ಮಾಡ್ತೀಯ? ನನಗ ವಯಸ್ಸಾಗೈತಿ.
ಈಕಿನ.
ಹೇಳ್ರಿ.
ಮಕ್ಕಳಿಗಂತೂ ಅಂತಿಂತು ಮಾಡಿ ಕೆಲಸ ಅವ್ರ ಜೀವನಕ್ಕೆ ಒಂದ್ ದಾರಿ ಮಾಡ್ಕೊಟ್ವಿ.
ಈ- ಈಗ ಏನ್ ಮಾಡುದಿ, ಮುಂದ್ ಜೀವನ ಹೆಂಗಂತ ತಿಳಿಯವಲ್ತ್ ನನಗಂತ್ರು.
ಏನೇ ಇಲ್ರಿ, ಮತ್ತ ಕಂಪ್ನ್ಯಾಗ ಚಲೋ ಕೆಲ್ಸ ಮಾಡಕತ್ತೀರಂತ್ರಿ, ಬ್ಯಾರೆ ಕಡೆ ಅಡ್ಮಿಷನ್ ಮಾಡನ್ರಿ. ನಿಮ್ಮ ಮಾವ ಅಂತ್ರು ಬರೀ ಮಧ್ಯಾಹ್ನ ನೀರ್ ಕೊಡು, ಅದು ಮಾಡು ಇದು ಮಾಡು ಅಂತ ನಂಗ್ ಬಾಳ ಜೀವ ತಿಂತಾಳ್ರಿ.
ಅಲ್ಲಲ್ಲೇ ಆಕಿ ನಮ್ ತಾಯಿ ಅದಾಳ, ಹಂಗ್ಯಾಕ್ ಮಾತಾಡ್ತೀವಿ?
ಆಗಲ್ರಿ ನನಗಂತ್ರು ಸತ್ತು ನಿಮ್ಮ ಮಾವನ್ ಜೊತೆ ಇರಕ್ ಆಗಲ್ಲ ಅಂದ್ರ ಆಗಲ್ರಿ ನಂಗ.
ಏ ಹಿಂಗ್ಯಾಕ್ ಮಾತಾಡತ್ತಿ? ಮದ್ವೆ ಆಗಿ ಹೊಸ್ತದಾಗ ಎಷ್ಟು ಚಂದ ಅನ್ನ ಬಾಳತ್ತೀವಿ, ನೀವ್ ಹೆಂಗ ಹಿಂಗ್ಯಾಕ್ ಮಾತಾಡತ್ತಿ ಹೆಂಗನ ಆಕಿನ?
ಇಲ್ರಿ ನನಗ ಆಗಲ್ರಿ, ಈ ಮುದುಕರ್ ಸವಾಸ ಅಂದ್ರ ನನಗ ಆಗಲ್ರಿ, ಆಗಲ್ಲ ಅಂದ್ರ ಆಗಲ್ಲ.
ಏ ಹಿಂಗ್ ತೆಲುಗುಲಿ ಕೆಟ್ಟೈತೆ ಏನ್ ಎಲ್ಲರ ಧಾರವಾಡಕ್ಕೆ ಹೋಗಿ ತೋರ್ಸೊಂಬರ್ಲ ನಿನ್ ಹೆಂಗ?
ನೀ ಎಲ್ ತೋರ್ಸಿದ್ರು ನಾ ಅಂತ ನಿಮ್ಮ ಮಾವನ್ ಜೊತೆ ಇರಲ್ಲ ಅಂದ್ರೆ ಇರಲ್ಲ, ಇರಲ್ಲ, ಇರಲ್ಲ.
ಇಲ್ಲ ಇಲ್ಲ ನಮ್ ಡಾಕ್ಟರ್ ಅದಾರ, ಅವ್ರ ಪ್ರಕಾರ ಇದನ್ ಕೊಡಿಸ್ತೀನಿ ಬಾ, ಅವ್ರೇನ ಕಾಡ್ ಔಷಧಿ ಕೊಟ್ಟು ಗುಣಾರ ಮಾಡ್ತಾರಂತ, ಸುಮ್ಮ ಅವ್ರ ತಕ ಹೋಗ್ಬಿಡಂ ಬಾ ಆ ಕಡೆ.
ಯಾವ ಔಷಧಿನೂ ಬೇಡ, ನಿಮ್ಮ ಮಾವನ್ ಕಳ್ಸ್ಬಿಡು, ಅದೇ ನಮ್ ದೊಡ್ಡ ಔಷಧಿ.
ಏ ಹಿಂಗ್ಯಾಕ್ ಮಾತಾಡತ್ತೀವ ನೀನು? ನನ್ ಮುದ್ದಿಗೆ ಏನ್ ತಾಯಿ ಕೆಲಸ ಈ ತರ ಮುಲ್ಲ ಮಾತಾಡ್ತೀಯ ನೀನು?
ಯಾ ಮುದ್ ಬೇಡ ಗಿದ್ ಬೇಡ, ನಿಮ್ಮ ಅವ್ನ ಮನಿ ಬಿಟ್ಟು ಕಳ್ಸ್ಬಿಡು, ಇಲ್ಲ ಎಲ್ಲೇನ ಹೋಗಿ ಅನಾಥಾಶ್ರಮ ಬಿಟ್ಟು ಬರ ನಡಿ ಆ ಕಡೆ. ನಿಂದ ಇಲ್ಲ ನಿಮ್ಮ ಅವ್ವ ಬೇಕಾದ್ರೆ ನಿಮ್ಮ ಅವ್ವ ಜೊತೆ ಇರು. ನೋಡಿ ಹೆಂಗನ ನಾ ಹತ್ರ ನಿಮ್ಮ ಅವ್ವನ್ ಜೊತೆ ಇರಲ್ಲ. ಹೆಂಗಿದ್ರು ನೌಕರಿ ಬಂದೈತಿ, ಪ್ರಮೋಷನ್ ಆಗೈತಿ, ಮಕ್ಕಳು ಬೇರೆ ಕಡೆ ಸಾಲಿ ಹಚ್ಚಕತ್ತೀವಿ, ಅದಕ್ಕ ನಿಮ್ಮ ಅನಾಥಾಶ್ರಮಕ್ಕೆ ಹೋಗಿ ಬಿಟ್ಟು ಬರ ನಡಿ ಆ ಕಡೆ.
ಆದ್ರೂ ನನ್ ಮನ್ಸು ಯಾಕೋ ಒಪ್ಪಲ್ತು, ಆದ್ರೂ ನಿನ್ ಮಾತ್ ಮೀರಾಗ್ಲೂ ನನಗ ಮನ್ಸು ಒಪ್ಪಲ್ತು. ಸರಿ ಆಯ್ತ್ ನಡಿ, ಸೇರ್ಸ್ಬಿಡು ಮತ್ತ ಕಡೆ.
ಆಯ್ತ್ ನಡಿಯಕ. ನಿಮ್ಮ ಅವ್ವ ಎಲ್ಲಿ ಕೂತಾಳ ನಮ್ಮ ಮೂಲ್ಯಾಗ? ಏ ಬಾರ ಅತ್ತಿ ಬಾ ಈ ಕಡೆ.
ಅಮ್ಮ
ನಿನ್ ನಿನ್ ಗಂಟೆ ಮೂಟೆ ಎಲ್ಲ ಗಿಟ್ಕೊಂಡ್ ಬಾ ಆ ಕಡೆ, ಎಲ್ಲರ ಹೋಗಿ ಬಿಟ್ಟು ಬರ್ತೇವೆ ನಿನ್ನ.
ಹಂಗ ಯಾಕೆ ಮಾಡ್ತೀರ? ಎಲ್ಲಿ ಕರ್ಕೊಂಡ್ ಹೊಂಟೀರಿ ನಾನು?
ಅಮ್ಮ ಅಲ್ಲೇ ಒಂದು ಇದು ಐತಂತ, ಅಲ್ಲಿ ನೀನು ಚಂದಾಗಿ ನೋಡ್ಕೊಂತಾರ. ಸುಮ್ ಏನಿಲ್ಲ, ಸುಮ್ ನಾಲ್ಕ್ ದಿನದ ಮೆಟ್ಟಿಗೆ ಅದು ಸುಮ್ಮ ಆಟ ಗೀಟ ಆಡಿಸ್ತಾರಲ್ಲೇ, ಅದಕ್ಕ ಒಂದ್ ನಾಲ್ಕ್ ದಿನ ಹೋಗಿ ಬಂದ್ಬಿಡ ಅಂತ ಬಾ.
ಹ್ಞೂ ಆಯ್ತು ಆಯ್ತ, ಬರ್ತೀನಿ ನೋಡ್ರಿ.
ಬಾ, ನಿನ್ ಸಾಮಾನು ತಾಟ ಗೀಟಿದ್ರಿ ತೊಗೊಂಬಿಡವ ಬಡ ಬಡ.
ಯಾಕಡದೆ ನನ್ನವ್ವ, ಗಂಡು ಮಗನ ಯಾಕಡದೆ ನನ್ನವ್ವ, ಮುದ್ದಿನಿಂದ ನೀ ಸಾಕಿದೆ ಕೇಳವ್ವ. ಒಂದು ಕಣ್ಣು ಕಣ್ಣಲ್ಲ, ಒಬ್ಬ ಮಗನು ಮಗನಲ್ಲ.
ನಮಸ್ಕಾರ.
ನಮಸ್ಕಾರ ರೀ ಮೇಡಮ್ ಅವ್ರೆ.
ನಮಸ್ಕಾರ ಬರ್ರಿ.
ಏನೂ ಇಲ್ರಿ, ನಮ್ಮ ಅತ್ತಿ ನಿಮ್ಮ ಅನಾಥಾಶ್ರಮದೊಳಗ್ ಬಿಟ್ಟು ಹೋಗ್ಬೇಕಂತ ಬಂದಿದ್ದೇವ್ರಿ.
ಹೌದ್ರಿ?
ಹ್ಞೂನ್ರಿ.
ಮೇಡಮ್, ಅವಳು ನನಗಿರೋಳು ಒಬ್ಳೇ ಅಂದ್ರೆ ಒಬ್ಳೇ ತಾಯಿ, ಅವಳನ್ನ ಸ್ವಲ್ಪ ಜೋಪಾನ ನೋಡ್ಕೊಳ್ರಿ.
ಒಬ್ಳೇ ಒಬ್ಳೆ ತಾಯಿ ಅಂತಿದ್ದಮ್ಮ, ಮತ್ತೆ ಅನಾಥಾಶ್ರಮಕ್ಕೆ ಯಾಕೆ ಬಿಡಕ್ ಬನ್ನಿ, ಚಂದ ನೋಡ್ಕೋಬೇಕಲ್ಲ.
ಇಲ್ಲ ಮೇಡಮ್, ಅದು ಅದು ಹೋಗ್ಲಿ ಬಿಡ್ರಿ ಇವಾಗ ಅದೆಲ್ಲ ಯಾಕ. ಅದು ಫೀಸ್ ಏಟ್ ಏಟ್ ಐತಿ ಹೇಳ್ರಿ, ಕೊಟ್ಬಿಡ್ತೀನಂತ. ಆಕಿನ ಇಟ್ಟು ಚಂದ ನೋಡ್ಕೊರಿ ಸಾಕು ನನಗ.
ಏನ್ ಫೀಸ್ ಏನ್ ಇರಂಗಿಲ್ಲ ತಮ್ಮ, ಆಧಾರ್ ಕಾರ್ಡ್ ಜೆರಾಕ್ಸ್ ಅಂತ ಬೇಕು, ಇದ್ರೆ ತೊಗೊಂಡ್ ಕೊಟ್ಬಿಡು, ರಿಜಿಸ್ಟರ್ ಮಾಡ್ಕೋತೀನಿ ನಾನು.
ಸರಿ ಮೇಡಮ್. ಅವಳ ಹೆಸರು ಲಕ್ಕಮ್ಮ ದೇವಿ ಅಂತ ಹೇಳಿ.
ಟೈಮ್ ಮಿಸ್ ಆಗತ್ತಾ, ಮತ್ ಒಂಬತ್ತು ಗಂಟೆಗೆ ಹೋಗ್ಬೇಕು, ಇಲ್ಲಾಂದ್ರೆ ನಾವು ಮತ್ತೆ ವಸ್ತು ಬಿಡ್ಬೇಕಾಗತ್ತಿಲ್ಲ ಬಸ್ ಸ್ಟ್ಯಾಂಡಿಗೆ. ಬರ್ತೀವಿ ಮೇಡಮ್, ನಮಸ್ತೆ. ಆದ್ರೂ ಚೆನ್ನಾಗಿ ನೋಡ್ಕೊಳ್ರಿ.
ಆಯ್ತಾಯ್ತು ಆಯ್ತಾಯ್ತಮ್ಮ, ಚಿಂತೆ ಏನ್ ಮಾಡಕ್ ಹೋಗ್ಬೇಡ.
ಅಮ್ಮ ಬರ್ತೀನಮ್ಮ.
ನಿಂದ್ರಪ್ಪ ನಿಂದರು. ಎಲ್ಲಿಗೆ?
ಇಲ್ಲಮ್ಮ, ಇಲ್ಲೇ ನಾನು ಸ್ವಲ್ಪ ಸ್ನೇಹಿತನ ಮನೆ ಕೆಲಸ ಐತಿ, ಸ್ವಲ್ಪ ಬೇಗ ಹೋಗಿ ಬರ್ತೀವಿ. ನಾನು ನನ್ನ ಹೆಂಡತಿ ಫಂಕ್ಷನ್ ಐತೆ, ಬರೋಡ ಫಂಕ್ಷನ್ ಮುಗಿಸ್ಕೊಂಡ್ ಕ್ಯಾಸ್ ಬಂದ್ಬಿಡ್ತೀವಿ.
ಆಯ್ತಾ ಆಯ್ತಾ
ನೋಡುವ ಲಕ್ಕಮ್ ದೇವಿ, ಅಲ್ಲಿ ಲಕ್ಷ್ಮ ಹೋದಾಳ, ಆಕಿನ್ ಜೊತೆ ಇರು, ಅದೇ ರೂಮ್ದಾಗ ಅದೇ ಕೋಣಿ ಒಳಗ ಇದ್ಬಿಡ್ರಿ ಇಬ್ರು ಸೇರಿ.
ಆಯ್ತ.
ಬಾರೆ ವಾ ಬಾ, ಕಾಯಕತ್ತಿ ನಿನ್ ಸಂಬಂಧ ಬಂದೆ. ನೀನು ಒಬ್ಬ ನಾನು ಕುಂದಿರ್ತೀನಿ ತಡಿ ಒಂಜ.
ಕುಂದರು ಯವ್ವ ಕುಂದರು.
ಏನ್ಯವ್ವ ನಿನ್ ಹೆಸರ?
ನನ್ನ ಹೆಸರು ಲಕ್ಷ್ಮವ್ವ ಯವ್ವ.
ಹೌದೇನೆವ್ವ?
ಹ್ಞೂ ಬೇಯವ್ವ.
ಹೆಂಗದಿಯವ್ವ?
ಭಕ್ತ್ಯದಲ್ಲಿ ತಾಯಿಗೆ ಕರುಣೆ.
ಯವ್ವ ನನ್ನ ಮಗ ಇದ್ದೊಂದು ಮಗ ಐತಿ, ಚಂದ ಏನ್ ನೋಡ್ಕೊಂತಾನಂತೇಳಿ ತಮ್ಮನ ಮಗಳಂತೆ ಕಳ್ಳು ಆಗುತ್ತಂತೆ ತೆಗೆದಿದ್ನೇವ, ನೋಡ್ಕೊಲಿಲ್ಲ. ಎಲ್ಲ ತಂದೆ ತಾಯಿ ನೆನಪ್ ಬಿಡ್ತಾರಂತಲ್ಲ, ಅಂತಲ್ ತಂದಕ್ಕೆ ನೋಡ ಯಾವ ನನ್ನ.
ಎದ್ರಾಗ ತಂದ್ಬಿಟ್ನಿಯವ್ವ?
ಎಲ್ಲ ಕಾರ ಗಾಡಿ ಅಂತವ ಅದ್ರಾಗ ಕರ್ಕೊಂಡ್ ಸುಳ್ಳು ಹೇಳಿ ಅಂತದ್ರ ತಂದ್ಬಿಟ್ಟಾರ ನೋಡ ಯಾವ ನನ್ನ.
ಯವ್ವ ಚಲೋ ಬೇ, ನಿಂದು ಕಾರ್ ಗಡೆ ತಂದ್ಬಿಟ್ಟ ನನ್ನ ಮಗ. ನನ್ನ ರೋಡದಾಗ ಹೋಗುದ್ ಹೋಗಿದ್ನವೇ.
ಹೌದಾ?
ಯಾರೋ ಒಬ್ಬ ಪುಣ್ಯಾತ್ಮ ತಂದು ಈ ವೃದ್ಧಾಶ್ರಮಕ್ಕೆ ಹಾಕಿದ, ಈಗ ಬಿದ್ದಿ ನೋಡಿ ಮೂಲ್ಯಾಗ.
ನಿನ್ನ ನನ್ನಂತದ ನಿನ್ನ ಪರಿಸ್ಥಿತಿ ಬಂತ.
ಯವ್ವ, ನೀ ತಮ್ಮನ ಮಗಳ ತೆಗ್ದಿ, ನಾ ಹೊರಗ್ ನೆಕ್ಕಿನ್ ತೆಗ್ದಿನವೇ ಸೊಸಿನ.
ಹೌದಾ?
ಒಂದು ತುತ್ತು ಕೂಳ್ ಹಾಕ್ಲಿಲ್ಲ ನನಗ. ನನ್ನ ಮರ ಮರ ಮರಗಿ ಸೀರಿ ತಂದು ಒಗದ್ ಹೋಗ್ಯಾರ. ಏನ್ ಮಾಡ್ಲಿ ಹೇಳವಿನ?
ಲಗ್ನ ಮಾಡಿ ಹದಿನೈದು ದಿನ ಆಗಿದ್ದಿಲ್ಲ, ತೊಗೊಂಬಂದ್ರ ನನ್ನ ಇಲ್ಲಿ ತಂದು ಅಂಪರದ್ರ ಯವ್ವ.
ನಾನು ಮೊಮ್ಮಕ್ಕಳು ಹಾಳ್ ಮಾಡ್ತೀನಿ ತವೇ. ನನ್ನ ಮೊಮ್ಮಕ್ಕಳ ಜೋಡಿ ನನ್ನ ಆಡಾಕ್ ಬಿಡ್ಲಿಲ್ಲ. ನನ್ನ ಸೊಸಿ ದಿನ ಹೊಡಿತಿದ್ಲು. ನನ್ ಒಬ್ಬಾಕಿ ಇದ್ಲವ ಹೆಣ್ಣು ಮೊಮ್ಮಗಳು.
ಎಷ್ಟ್ ಮಂದಿ ಇದ್ರು ಮೊಮ್ಮಕ್ಕಳು?
ಆಕಿಗೆ ಏನಾರ ಹೇಳ್ ಕೊಡ್ಬೇಕಂದ್ರ ಏನ್ ಕೌಕನ ನಾಯಿಗತೆ ಮಾಡ್ತಿದ್ಲವೇ ನನ್ನ.
ಯವ್ವ ನನಗೂ ಹಂಗ ಮಾಡ್ತಿದ್ಲ, ಸೇಮ್ ಹಂಗ ನೋಡವ್ವ.
ನಾಯಿಕಿಂತ ಕಡಿಯಾಗಿ ನೋಡ ಅವೇ. ಇರೋ ಒಬ್ಬನ ಮಗನ ಚಂದ ಸಾಲಿ ಕಲಿಸಿ ದೊಡ್ಡ ಸಾಹೇಬನ್ ಮಾಡಿದ್ದೆ. ನನ್ ನಾಯಿಕಿಂತ ಹತ್ತತ ನೋಡಿ ಒದ್ದು ತಿಕ್ಕಿದ್ಲವೇ. ನಾ ಏನ್ ಮಾಡ್ಲಿ ಹೇಳು?
ಯವ್ವ ನನ್ನ ಮಗನು ಏನ ದೊಡ್ಡ ಸಾಹೇಬ ಅದಾನಂತವ ಯವ್ವ, ಏನೋ ಐವತ್ತಿನ ಅರವತ್ತು ಸಾವಿರ ರೂಪಾಯಿ ಪಗಾರ ಕೊಡ್ತಾರಂತೆ ಯವ್ವ.
ಯವ್ವ, ಎಟ್ಟು ಕೊಟ್ರಿ ಏನ್ ಬಿಡ ಯವ್ವ, ಕಲ್ತವ್ರಿಗೆ ಒಂದ್ಸಲ ತಿಳುವಳಿಕೆ ಅನ್ನೋದು ಬ್ಯಾಡ. ಹಿರಿಯರ್ ಹ್ಯಾಂಗ ನೋಡ್ಕೋಬೇಕು, ಅವ್ರ ಜೊತೆ ಹ್ಯಾಂಗ ಇರ್ಬೇಕು ಅನ್ನೋದು ಹೇಳ್ಬೇಕಿಲ್ಲವೇ ಅವ್ರು.
ಈಗಿನ ಸಸ್ಯರ ಅಂತ ಬಂದ್ರೆ ಸುಡುಗಾಡಿ ಹೇಳಿ.
ಹೌದ್ ಬಿಡವೆ, ನೀ ಹೇಳೋದು ಕರೆ. ನಮ್ದ ತಪ್ಪ ನೋಡ್ ಚಂದ ತೆಗಿಬೇಕಿತ್ ನಾವು.
ಅವಾಗಿನ ಕಾಲದಾಗ ಎಂತ ಚಂದ ಇರ್ತಿದ್ರು ಅತ್ತಿ ಸಸ್ಯರು, ಮಕ್ಕಳು ಮೊಮ್ಮಕ್ಕಳು. ಈಗಿನ ಸಸ್ಯರು ಬಂದವರು.
ಗಂಡ ಬರೋಣ, ಗಂಡನ್ ತಗೊಂಡು ತಾಯಿನ ಸೊಸೆ ಅತ್ತಿನಂತೆ ದಬ್ ಬಿಡ್ತಾರ ನೋಡಿ ಎಲ್ಲಾರ ಅಂತ.
ಹೌದವೇ, ನನಗ ಒಂದ್ ತುತ್ತು ರೊಟ್ಟಿ ಕೊಡಬೇವ್ವ, ಒಂದ್ ರೊಟ್ಟಿ ಕೊಡಂದ್ರ ಯಾಕ ನಿನ್ ಕೈ ಕಾಲಿರ್ಲಿದೇನ? ಶಾರ್ಟ್ ಇದ್ದಿದ್ದಿಲ್ಲವೇ ನನಗ, ನಾನ್ ಚಂದ ನೋಡ್ಕೊಳ್ಳಿಲ್ಲಕಿ.
ಆಯ್ತವ್ವ, ಅಲ್ಲೇ ಸಾಹೇಬ್ರದಾರಲ್ಲ, ಅವ್ರಿಗೆ ಹೇಳ್ಬೇಡ, ನಾನು ಹೆಂಗಾರ ಮಾಡಿ ತಪ್ಸ್ಕೊಂಡ್ ಅಕ್ಕಿನ.
ಹ್ಮ್ ಇವು ಹಂಗ ಮಾಡ್ಬೇಡವೇ, ಚಂದಾಗಿ ಇರೋಕತ್ತೀವಿ.
ಯವ್ವ, ನನ್ನ ಮಗನ ಜೀವನ ಬಾ ಜೀವ ಬಾ ನೆನ್ಸಕತ್ತದ ಬೇ, ನಾನು ಒಕ್ಕಿನ ಬೇ ಯವ್ವ.
ಹಂಗ ಮಾಡಬೇಡವೇ, ನನ್ ನೋಡಿ ಒಬ್ಬಾಕೆ ಕೂತಿ ನೋಡು ಏನ.
ಯವ್ವ, ಹಂಗ ಯಾಕೆ ಮಾಡ್ತೀಯವ್ವ? ಹೋಗಿ ಬರ್ತೀನಿ, ಹೇಳ್ಬೇಡ ಯವ್ವ,
ಹ್ಞೂ ಹೋಗವೇ. ಹ್ಮ್ ಹ್ಞೂ ಹೇಳಲ್ಲ ಹೋಗ್ಯವ.
ಹೇಳ್ಬೇಡ.
ಏ ಯಾರ ಮರ ನೀ ಡಿಕ್ಕಿ ಹಂಗ ಮನ್ಸರ್ ಕಂಡರ್ ಕಂಡಿ ಇಲ್ಲಿ?
ಓ ಹಾಯ್ ದೋಸ್ತ, ಏನೋ ನೀ ಬಂದ್ಬಿಟ್ಟಿ ಎದುರಿಗೆ.
ಏ ಏನೋ ವಿನೋದ, ನೀ ಒಂದು ಅಪರೂಪಕ್ಕಾಗ್ಬಿಟ್ಟಲ್ಲ ಮರ, ಎಲ್ಲೊಂಟಿದ್ದೆ ಮಗ?
ಏ ಹಿಂಗೆ ಹೊಂಟಿದ್ದೆ ದೋಸ್ತ, ಏನಂತ ಹೇಳ
ಏ ಯಾಕೆ ಅಳಕಂತಿಲ್ಲಪ್ಪ?
ಏನಂತ ಹೇಳ ದೋಸ್ತ ನಾನು?
ಯಾಕೆ ಅಳತಿಲ್ಲ?
ಏನಿಲ್ಲ ದೋಸ್ತ, ನನ್ ತಾಯಿನ ಚಂದ ನೋಡ್ಕೋಬೇಕಂದ್ರ ಆ ದೇವರ ನನ್ನ ತಾಯಿನ ಕಿತ್ಕೊಂಡ್ಬಿಟ್ನ ದೋಸ್ತ.
ಹ್ಮ್ ಹ್ಮ್ ಇಲ್ಲ, ಬೇಜಾರ್ ಮಾಡ್ಕೋಬೇಡ, ಸಮಾಧಾನ ಮಾಡ್ಕೋ. ಈಗ ಮತ್ತೆ ಹೇಗೆ ನಡ್ಕೊಂಡು ಹೊಂಟಿಲ್ಲ ಮತ್ತೆ?
ಏನಿಲ್ಲ ದೋಸ್ತ, ನನ್ ತಾಯಿ ಇರ್ಲಿಕ್ಕರೆ ಏನಾಯ್ತು? ಅನಾಥಾಶ್ರಮದಾಗ ನನ್ನಂತ ನೂರ್ ತಾಯಿ ಹಡ್ದಕ್ಕೆ ಒಬ್ಬಕ್ಕೆ ತಾಯಿ ಅಲ್ಲ, ನೂರ್ ತಾಯಂದಿರು ಇರ್ತಾರ. ಅವರಿಗೆ ನಾನು ಉಡುಗೊರೆ ಕೊಟ್ಟು ಬಂದು ಅವ್ರ ಮಗನ ಭಾವನೆಯನ್ನ ಮೂಡಿಸ್ಬೇಕಂತ ಹೊಂಟಿನ ದೋಸ್ತ, ಹೊಂಟಿನಿ.
ಸ್ನೇಹಿತ, ನಾನು ದೊಡ್ಡ ತಪ್ಪು ಮಾಡ್ಬಿಟ್ಟಿಲ್ಲ.
ದೋಸ್ತ. ನಿನ್ ತಾಯಿ ನನ್ ತಾಯಿನ ಚಂದ ನೋಡ್ಕೋಬೇಕಂದ್ರ ನನ್ ತಾಯಿ ಇಲ್ಲ ದೋಸ್ತ. ನಿನ್ ತಾಯಿನ ಚಂದದ ನೋಡ್ಕೊಳೋ ದೋಸ್ತ, ಚಂದದ ನೋಡ್ಕೋ
ಆಯ್ತು ಮಗ, ಮಾಡ್ಕೊಂಡು ಆಯ್ತು ಹೋಗ್ಬಿಡು.
ದೋಸ್ತ. ಹಡ್ದಂತ ತಾಯಿನ ಯಾಕೆ ತಿರ್ಸ್ಬೇಕು ದೋಸ್ತ?
ಅಣ್ಣ, ಏನಂತ ಹೇಳ ನನಗ? ಹಡದ ತಾಯಿ ಋಣ ಎಂದರ ತೀರಿಸ್ಲಿಕ್ಕೆ ಆಗ್ತಾ ಇಲ್ಲ.
ಹಡ್ದಂತ ತಾಯಿಯ ಮಹಿಮೆ ಇದು ಎಷ್ಟು ಹೇಳಿದರೆ ಕಡಿಮೆ ತಮ್ಮ, ಕಡಿಮೆ.
ನನಗೆ ತಿಳಿದಿತ್ತು, ಏನೋ ತಪ್ಪು ಮಾಡಿದೀನಿ ನಾನು, ಮತ್ತೆ ಆಮೇಲೆ ಭೇಟಿಯಾಗ್ತೀನಿ, ಹೋಗು ನೀನು.
ದೋಸ್ತ. ಇನ್ನೊಂದ್ ಜನ್ಮದ ಏನಾಗಿದ್ರು ನಾನು ಆ ಚಪ್ಪಲಿಯಾಗಿ ನನ್ನ ತಾಯಿ ಋಣ ತೀರಿಸ್ತೀನಿ ದೋಸ್ತ.
ಹೆತ್ತವಳ ಅಡಿಗೆ ಎಂದು ಅಂಥ ತಾಯಿಯ ಮಹಿಮೆ ಅದು ಎಷ್ಟು ಹೇಳಿದರೂ ಕಡಿಮೆ.
ಚಪ್ಪಲಿ ನನ್ನ ತಾಯಿನ ಹೊತ್ಕೊಂಡ್ ತಿರ್ಗಾಡ್ತೀನಿ ದೋಸ್ತ, ಹೊತ್ಕೊಂಡ್ ತಿರ್ಗಾಡ್ತೀನಿ.
ಹಡೆದಂಥ ತಾಯಿಯ ಮಹಿಮೆ ಅದು ಎಷ್ಟು
ಅಮ್ಮ ತಾಯಿ, ಒಂದ್ ಸ್ವಲ್ಪ ಭಿಕ್ಷೆ ನೀಡಮ್ಮ, ನಾ ಅನ್ನ ಬಂದಿ ನೀಡಮ್ಮ ಅಮ್ಮ.
ಅಳತೈತಿ ಜೀವ ಇಲ್ಲಿ, ನಗತೈತಿ ಜೀವ ಅಲ್ಲಿ, ಅಳತೈತಿ ಜೀವ ಇಲ್ಲಿ, ನಗತೈತಿ ಜೀವ ಅಲ್ಲಿ. ವಿಧಿ ಬರಹದಲ್ಲೋ ಯಾರೋ ಮಾನವ, ವಿಧಿ ಬರಹದಲ್ಲೋ ಯಾರೋ ಮಾನವ. ಅಳತೈತಿ ಜೀವ ಇಲ್ಲಿ, ನಗತೈತಿ ಜೀವ ಅಲ್ಲಿ, ವಿಧಿ ಬರಹದಲ್ಲೋ ಯಾರೋ ಮಾನವ, ವಿಧಿ ಬರಹದಲ್ಲೋ ಯಾರೋ ಮಾನವ. ಸೊಸಿ ಬಂದ ಒಂದು ವರ್ಷದಾಗ ನನ್ನ ಮಗ ದಾರಿಯಾದ, ಮಾರು ಚಂದಕ ಮರುಳಾಗಿ ತನ್ನ ತಾಯಿ ಕರಳ ಕೂಡ.
ಮಹಿಮೆ. ಹಡೆದಂಥ ತಾಯಿಯ ಮಹಿಮೆ ಅದು ಎಷ್ಟು ಹೇಳಿದರೂ ಕಡಿಮೆ. ಹೇಳುವೆನು ಕತೆಯ ನಾನಂದು, ಹೇಳುವೆನು ಕತೆಯ ನಾನಂದು, ಹೆತ್ತವಳ ಅಡಿಗೆ ಶರಣೆಂದು. ಹಡೆದಂಥ ತಾಯಿಯ ಮಹಿಮೆ ಅದು ಎಷ್ಟು ಹೇಳಿದರೂ ಕಡಿಮೆ. ಹಡೆದಂಥ ತಾಯಿಯ ಮಹಿಮೆ ಅದು ಎಷ್ಟು ಹೇಳಿದರೂ ಕಡಿಮೆ.
ರೀ ಯಾಕ್ರಿ ಎಷ್ಟು ಬಾಳ್ ಡಲ್ಲ ಕುಂತ್ಬಿಟ್ರಲ್ರಿ, ಏನಾಯ್ತ್ರಿ ರೀ?
ಏ ಥು!
ಯಾಕ್ರಿ ಎದಕ್ರಿ ನೀವು ಬಂದ ಜನ ಬರ್ತೀರಲ್ಲ?
ನಿಂದು ಒಂದು ಎಲ್ಲ ಜನ್ಮನ? ನನ್ನ ತಾಯಿ ಒಡನೆ ನಾನು ಎಷ್ಟು ಸಮಯಗಳ ಕಾಲ ನನ್ನನ್ನು ಲಾಲನೆ ಪಾಲನೆಯನ್ನು ಮಾಡಿ ಬೆಳೆಸಿದ್ದಳು. ನನ್ನ ತಾಯಿಯಿಂದ ಎತ್ತ ಮಗನನ್ನು ದೂರ ಮಾಡಿಬಿಟ್ಟಲ್ಲ ನೀಚೆ.
ಈಗ ಏನಾಯ್ತು ಬಿಡ್ರಿ, ಈಗ ಆರಾಮ್ ಇರಮ್ಮ, ಸುಮ್ ಕೊಡ್ರಿ ನೀವು. ಎಲ್ಲಿಗನ ಊರ್ಗ್ ಹೋಗಮ್ರಿ ನಾವು.
ನೀನು ಎಲ್ಲ ಕುಲಕ್ಕೆ ಅವಮಾನ. ನಿನ್ನ ಪರಿಸ್ಥಿತಿ ಯಾವ ತರನಾಗಿತ್ತು ಅನ್ನೋದು ಅರಿವಾದ್ರೂ ಇದೆ ಏನೇ ನಿನಗೆ?
ನಂಗೇನು ಅರಿವಿಲ್ರಿ, ಈಗ ನಾ ಬಾಳ ಆರಾಮದೀನಿ, ಸುಮ್ ಕೊಡ್ರಿ ನೀವು ಆ ಕಡೆ.
ನಿನ್ನ ಅಲ್ಲ, ನೀನು ಏನ್ ಹೊಡೆದರೆ ಸಮಾಧಾನ ಆಗುತ್ತಿಲ್ಲ. ಅಲ್ಲ, ಎತ್ತ ತಾಯಿ ಸಂಕಟ ನಿನಗೇನು ಗೊತ್ತು? ನಿನಗೆ ತಂದೆ ಇಲ್ಲ, ತಾಯಿ ಇಲ್ಲ. ನನ್ನ ತಾಯಿ ಲೋಕನೇ ನಿನ್ನನ್ನು ಕರ್ಕೊಂಡ್ಬಂದು ನಿನಗೆ ನನಗೆ ಜೋರು ಮಾಡಿದ್ದು, ನಿನಗೊಂದು ಒಳ್ಳೆ ಬಾಳ ಗಾಳನ್ನು ಕಲ್ಪಿಸಿಕೊಟ್ಟಿದ್ದು, ಇವೆಲ್ಲ ಅರಿವೇ ಇಲ್ಲಲ್ಲ ಪಾಪಿ.
ನೀವು ನಮ್ಮ ಅಪ್ಪ ನಮ್ಮ ಬೈಬೇಡ್ರಿ.
ನಿನಗೆ ನಾಚಿಕೆ ಮಾನ ಮರ್ಯಾದೆ ಅನ್ನೋದರ ಐತಿಲ್ಲಲೇ?
ಆಯ್ತು ಹೇಳ್ರಿ, ನಂಗೂ ಬಾಳ ಅರಿವಾಗೈತ್ರಿ. ನಡ್ರಿ, ನಿಮ್ಮ ಕರ್ಕೊಂಡ್ ಬರಮ್ ನಡ್ರಿ.
ಈಗ ನಾ ಇವಾಗ ಹೇಳ್ತಾ ಇದ್ದೇನೆ, ನಿಮ್ಮ ತಾಯಿ ಏನಾದ್ರೂ ಸಿಗದೆ ಹೋದ್ರೆ ನಿಮ್ಮ ಕತ್ತನ್ನ ಈಚೆಗೆ ಸಾಯಿ ಹೊಡೆದು ಹೋಗ್ತಾರೆ, ಎಚ್ಚರ.
ಆಯ್ತ್ರಿ, ನಿಮ್ಮ ಅವ್ನ ನನ್ನ ತರ ನೋಡ್ಕೊತೀನಿ ನಡ್ರಿ, ಹೋಗೋಣ ನಡ್ರಿ.
ಮೇಡಮ್ ನಮಸ್ತೆ.
ನಮಸ್ತೆ, ಬರ್ರಿ. ಏನಾಗ್ಬೇಕಿತ್ರಿ?
ನಮ್ಮ ಅತ್ತೆಯವರೆಲ್ಲದಾರಿ ಈಗ? ನಮ್ಮ ಅತ್ತಿ ಬೇಕ್ರಿ ನಂಗ.
ಇವಾಗ ಆತ್ ನೆನಪಾದ್ಲ ನಿನಗ? ನಿಮ್ಮ ಮತ್ ಸತ್ತೀರಿ, ಒಂದ್ ವಾರ ಆಯ್ತು, ಇವಾಗ ಕೇಳಕತ್ತಿಲ್ಲ.
ಇಲ್ರಿ, ಸತ್ತಿಲ್ರಿ, ನೀವು ಬಾಳ ತಪ್ಪು ತಿಳ್ಕೊಂಡಿರಿ. ನಾವ್ ಈಗ ಕರ್ಕೊಂಡ್ ಹೋಗ್ತೀರಿ, ನಮ್ಮ ಅತ್ತಿ ಕಳ್ಸ್ರಿ.
ತಪ್ಪಿಸ್ಕೊಂಡ್ ಹೋಗ್ಯಾರಿ ನಿಮ್ಮ ಅತ್ತೀರ, ವಾಪಸ್ ನಮಗ್ ಪತ್ತೆನೇ ಇಲ್ರಿ.
ನಿಮ್ಮ ಅಮ್ಮನ್ನ ಎಲ್ಲಂತ ಹುಡುಕ್ಬೇಕು ಇವಾಗ? ಈ ಒಬ್ಬ ತಾಯಿಯನ್ನು ಕಳ್ಕೊಳ್ಳೋ ಮಾಡಿದಲ್ಲಿ.
ಆಯ್ತ್ರಿ ಸಿದ್ಧ, ಬರ್ರಿ, ಹುಡ್ಕೊಂಡ್ ಬರ್ರಿ ಬರ್ರಿ.
ಅಯ್ಯೋ, ಅಯ್ಯೋ, ಅಮ್ಮ, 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 ನಾನಲ್ಲ ನಿನ್ ಮಗ.
ಯಾರಪ್ಪ ನೀವು?
ಯಾಕಲ್ಲ ಈ ತರ ಮಾಡ್ತಾ ಇದ್ದೆ? ನಾನಲ್ಲ ನಿನ್ನ ಮಗ, ನೀ ಎತ್ತ ಮಗ ಅಲ್ಲ.
ಯಾರನ್ನಪ್ಪ ಗೊತ್ತಿಲ್ಲಪ್ಪ ನನ್ ಮುಟ್ಬೇಡಪ್ಪ.
ಅಮ್ಮ, ತಪ್ಪಾಯ್ತಮ್ಮ, ನಾನು ದಯವಿಟ್ಟು ಕ್ಷಮಿಸ್ಬಿಡಮ್ಮ. ಅವಳಿಗೋಸ್ಕರ ನಿನ್ನನ್ನು ನನ್ನಿಂದ ದೂರ ಮಾಡ್ಬಿಟ್ಲಮ್ಮ.
ಮುಟ್ಬೇಡಪ್ಪ, ನನ್ ಬಗ್ಗೆ ಸಂಬಳಪ್ಪ ನನ್ ತೊಂಬ.
ಇಲ್ರಿ ಅತ್ತಿ, ನಾನ್ರಿ ನಿಮ್ ಶಶಿ. ಬರ್ರಿ, ನಿಮ್ ತಪ್ಪಾಯ್ತ್ ಬರ್ರಿ, ನಿಮ್ ಕಾಲ್ ಕಾಲ್ ಬೀಳ್ತೀನಿ, ಬರ್ರಿ ಅತ್ತಿ, ಬರ್ರಿ, ಎದ್ದೇಳ್ರಿ ಅತ್ತಿ, ಎದ್ದೇಳ್ರಿ, ಬರ್ರಿ ಅತ್ತಿ, ಬರ್ರಿ.
ಯಾರನ್ನ ಯವ್ವ ನೀನು? ನಾವಲ್ಲ ಬರಲ್ಲ, ಹೋಗ.
ಇಲ್ರಿ, ಬರ್ರಿ ಅತ್ತಿ, ತಪ್ಪಾಯ್ತ್ ಬರ್ರಿ, ಎದ್ದೇಳ್ರಿ ಅತ್ತಿ, ಬರ್ರಿ, ನಿಮ್ ಮಗ ನಿಮ್ ಸಾವಿಡ್ತಾನ, ಬರ್ರಿ ಅತ್ತಿ.
ಆಯ್ತಾ ಯವ್ವ, ಬರ್ತೀನಿ.
ಬರ್ರಿ, ಎಬ್ಸೊಂಡ್ ಬರ್ರಿ ನಾನು.
ಎದ್ದೇಳಮ್ಮ, ಎದ್ದೇಳು.
ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗುತ್ತೈತಿ ಜಗದಲ್ಲಿ.
ಎಲ್ಲರೂ ಕೂಡ ಧನ್ಯವಾದಗಳು.
ಹಡೆದ ತಾಗೆ ಸಿಗುವಳೇನೋ?
ನೋಡ್ರಿ, ನಮ್ ನಮ್- ನಮ್ಮಂತ ಪರಿಸ್ಥಿತಿ ಯಾರಿಗೂ ಬರಬಾರ್ದು. ಈಗ ಅಲ್ಲಿ
ಒಟ್ಟಾರೆ ಈ ಕಿರುನಾಟಕದ ಉದ್ದೇಶವೇನೆಂದರೆ, ಈಗಿನ ಕಾಲದಾಗ ನಾವು ಮನೆಯವರು, ಮಕ್ಕಳು, ಕಳ್ಳು ಬೆಳ್ಳು ಅಂತ ಈ ಸಂಬಂಧ ಇಟ್ಕೊಂಡು ಪ್ರತಿಯೊಬ್ರು ಅಕ್ಕನ ಮಗಳು, ತಮ್ಮನ ಮಗಳು ಅಂತ ಮದುವೆ ಮಾಡಿರ್ತಾರೆ. ಆದ್ರ ನಾವು ಬರುವ ನಾಟಕ ಮಾಡ್ಕೋತ ಬಂದು ಆಮೇಲೆ ನಡೆಯೋ ಅತ್ತಿ ನಿನ್ನೆ ನೋಡ್ಕೋತೀವಿ ನಾವು ಅಂತ ಅನ್ನೋದ್ಕಿಂತ ನಮ್ಮ ಅತ್ತಿನೇ ನಮ್ಮ ಅತ್ತೆ ತಾಯಿ ಅಂತ ನೋಡ್ಕೋತ.
ಪ್ರತಿಯೊಬ್ಬರ ಜೀವನದ ಸಂಸಾರ ಕೂಡ ಜೇನಿನ ಗೂಡಾಗುತ್ತೆ ಅಂತ ಹೇಳ್ಕೊತ ಈ ಗ್ರಾಮದಲ್ಲಿ ಕೇಳೋದೇನಂದ್ರೆ, ಈ ಗ್ರಾಮ ಬಹಳ ಹಳ್ಳಿ, ಪೂರ್ತಿ ಹಳ್ಳಿ ಒಳಗಿಂತ ಹಳ್ಳಿನ ಅಂತ ಹೇಳ್ಬೋದು. ಅದಕ್ಕಾಗಿ ಎಲ್ಲರೂ ಒಟ್ಟಾಗಿ ಒಗ್ಗಟ್ಟಿಂದ ಬಾಳ್ರಿ. ಅತ್ತಿ ತಪ್ಪು ಮಾಡಿದ್ರೆ ಸೊಸೆ ತಿದ್ಕೊಂಡು ಹೋಗ್ತಾಳ, ಸೊಸೆ ತಪ್ಪು ಮಾಡಿದ್ರೆ ಅತ್ತಿ ತಿದ್ಕೊಂಡು ಹೋಗ್ಕೊಂತ ಪ್ರತಿಯೊಬ್ರು ಎಲ್ಲರೂ ಒಗ್ಗಟ್ಟಿಂದ ಇರ್ರಿ. ಯಾಕಂದ್ರೆ ಒಗ್ಗಟ್ಟಿನೊಳಗೆ ಬಲ ಇರ್ತೈತಿ. ಒಟ್ಟಾರೆ ಕೂಡಿದ್ರೆ ಮಾತ್ರ ಏನಾದ್ರು ಸಾಧನೆ ಮಾಡಕ್ ಬರುತ್ತೆ ಜೇನು.